ನಾಡೋಜ ಚಂದ್ರ ಕಣಿಗೌಡರು ಹಾಡಿರ್ತಕ್ಕಂಥ ಹಾಡಿದೆ. ಭಾಳ ಚಂದ ನಿಲಂಕಾರ. ಸದುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಕಲ್ಯಾಣದ ಅಂಗಳದಲ್ಲಿ ತಳಿ ಹೊಡೆದಳು ಚಂದಕ್ಕೆ. ಸಮಚಿತ್ತದ ರಂಗೋಲಿ ಒಳ ಹೊರಗೂ ದೀಪವು, ಹಾದಾಡುವ ಹೊಸಿತಲಲ್ಲಿ ಒಯ್ದಾಡದ ದೀಪವು. ಸದುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ಮಹಾಮನೆಯ ಮಹಾತಾಯಿ ಮಾಸದ ಮಡಿ ಹಾಸಲು, ದಾಸೋಹಕ್ಕೆ ಮೀಸಲಾದ ತೃಪ್ತಿಯ ನಗೆ ಸೂಸಲು, ಎಲ್ಲೆಲ್ಲಿಯೂ ಗಣತಿಂತಿಣಿ ತಣಿದು ಹಾಡಿ ಹರಸಲು, ಭಕ್ತಿ ಭಾಂಡಾರ ತುಂಬಿ ಹರಡಿತು ಬೆಳದಿಂಗಳು. ಸದುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಕಲ್ಯಾಣದ ಅಂಗಳದಲ್ಲಿ ತಳೆ ಹೊಡೆದಳು ಚಂದಕ್ಕೆ. ಅಯ್ಯನ ಕೈ ನೋವುದೆನಲು ಆಭರಣವ ಕೊಟ್ಟಳು, ಅನುಭಾವದ ಅಲಂಕಾರವ ಆಚರಣೆಗೆ ತೊಟ್ಟಳು. ನೆರಳಾದಳು ಬಸವಣ್ಣನ ಹರಳಾದಳು ಬೆರಳಿಗೆ, ನೆರಳಾದಳು ಬಸವಣ್ಣನ ಹರಳಾದಳು ಬೆರಳಿಗೆ, ಅರಳಾದಳು ಲಿಂಗದಲ್ಲಿ ಪರಿಮಳಿಸುತ್ತ ಪೂಜೆಗೆ. ಸದುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಕಲ್ಯಾಣದ ಅಂಗಳದಲ್ಲಿ ತಳೆ ಹೊಡೆದಳು ಚಂದಕ್ಕೆ. ಏನು ನೋವು ಹೇಳಲಿಲ್ಲ ಕೇಳಲಿಲ್ಲ ಮಡದಿಗೆ, ಏನು ನೋವು ಹೇಳಲಿಲ್ಲ ಕೇಳಲಿಲ್ಲ ಮಡದಿಗೆ, ಹಾಗೆ ಹೊರಟು ಹೋದರಣ್ಣ ಕಲ್ಯಾಣದ ಹುಡದಿಗೆ. ಕೂಡಲದಲ್ಲಿ ನೀರು ಹರಿದು ತಿಳಿಗೊಂಡಿತು ಬನ್ನಿರಿ, ಕೂಡಲದಲ್ಲಿ ನೀರು ಹರಿದು ತಿಳಿಗೊಂಡಿತು ಬನ್ನಿರಿ, ನೀಲಾಂಬಿಕೆ ನೆನಪಾದಳು ಬೇಗನೆ ಕರೆ ತನ್ನಿರಿ, ನೀಲಾಂಬಿಕೆ ನೆನಪಾದಳು ಬೇಗನೆ ಕರೆ ತನ್ನಿರಿ. ಸದುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಕಲ್ಯಾಣದ ಅಂಗಳದಲ್ಲಿ ತಳಿ ಹೊಡೆದಳು ಚಂದಕ್ಕೆ. ಕರಸ್ಥಲದಲ್ಲಿ ಬಸವ ರೂಪು ಪರಿಣಾಮವ ಮೀರಿಸಿ, ಬಸವಯ್ಯನು ಮಾಡಿದಾಟ ಲಿಂಗದೆಡೆಗೆ ತೋರಿಸಿ, ಅಲ್ಲಿ ಇಲ್ಲಿ ಉಭಯವಳಿದು ಅಂಗೈಯಲ್ಲಿ ಸಂಗಮ, ಅಲ್ಲಿದ್ದರು ಇಲ್ಲಿಲ್ಲವೇ ಜಗದ ಜೀವ ಜಂಗಮ. ಸದುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಕಲ್ಯಾಣದ ಅಂಗಳದಲ್ಲಿ ತಳೆ ಹೊಡೆದಳು ಚಂದಕ್ಕೆ. ನೀಲಾಂಬಿಯ ನಿಲುವಿನಲ್ಲಿ ಮಹಾಲಿಂಗವು ಹೊಳೆಯಲು, ಬಸವಣ್ಣನ ಭಕ್ತಿ ಕಲಸ ಸಂಗಮ ನಡಿ ತೊಳೆಯಲು. ನೀಲಾಂಬಿಯ ನಿಲುವಿನಲ್ಲಿ ಮಹಾಲಿಂಗವು ಹೊಳೆಯಲು, ಬಸವಣ್ಣನ ಭಕ್ತಿ ಕಲಸ ಸಂಗಮ ನಡಿ ತೊಳೆಯಲು. ಗಾಳಿಯಲ್ಲಿ ಗಾಳಿಯಾಗಿ ಮಹಾಬೆಳಗು ಸಂದಿತು, ಗಾಳಿಯಲ್ಲಿ ಗಾಳಿಯಾಗಿ ಮಹಾಬೆಳಗು ಸಂದಿತು. ಪ್ರಾಣಲಿಂಗದಲ್ಲಿ ಕರಗಿ ನೀಲಾಂಬರ ಮಿಂಚಿತು, ಪ್ರಾಣಲಿಂಗದಲ್ಲಿ ಕರಗಿ ನೀಲಾಂಬರ ಮಿಂಚಿತು. ಸದುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಕಲ್ಯಾಣದಂಗಳದಲ್ಲಿ ತಳೆ ಹೊಡೆದಳು ಚಂದಕ್ಕೆ. ಸಮಚಿತ್ತದ ರಂಗೋಲಿ ಒಳ ಹೊರಗೂ ಧೂಪವು, ಹಾದಾಡುವ ಹೊಸತಿಲಲ್ಲಿ ಒಯ್ದಾಡದ ದೀಪವು. ಸದುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ.